ಸ್ಪಷ್ಟವಾಗಿದೆ. ಯಾವ ಕೇಸು ಅಂತ ಹೇಳ್ತೀನಿ. ICICI bank versus Shanti Devi Sharma, 2008ರಲ್ಲಿ supreme court guidelines ಮಾಡಕ್ಕೆ ಹೇಳ್ತು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಮಾಡಿದೆ. There is a guidelines from Supreme Court of India. ICICI Bank versus Shanti Devi Sharma, 2008. Reserve bank of ಇಂಡಿಯಾಗೆ ಗೈಡ್ಲೈನ್ಸ್ ಮಾಡಕ್ ಹೇಳುತ್ತೆ. ಆ ಗೈಡ್ಲೈನ್ಸ್ ಅನ್ನ Reserve Bank of India affidavit ಮುಖಾಂತರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದೆ. ನೀವ್ ಯಾರು ಹೆದರ್ಬೇಕಾಗಿಲ್ಲ. ಸಾಲ ತಗೊಂಡಿದ್ರೆ, ಸಾಲ ತೆಗೆದುಕೊಂಡಿದ್ರೆ ನಾವ್ ಯಾರು ಕ್ರಿಮಿನಲ್ಸ್ ಅಲ್ಲ, ನಾವ್ಯಾರು ಕ್ರಿಮಿನಲ್ಸ್ ಅಲ್ಲ. ಸಾಲ ಕಟ್ಟಬೇಕಷ್ಟೇ, ನಾವ್ಯಾರು ಕ್ರಿಮಿನಲ್ಸ್ ಅಲ್ಲ. ಸೊ ಸಾಲ ತಗೊಂಡಿದ್ರೆ ನಾನಾ ರೀತಿಯ ಹರಾಸ್ಮೆಂಟ್ಗಳಾಗ್ತಾ ಇದೆ. ಹಾಯ್ ಹಾಯ್. ನನ್ನ ನಂಬರು 9845500932. ದಯಮಾಡಿ ಫೋನ್ ಮಾಡಬೇಡಿ, ವಾಟ್ಸಪ್ ಮಾಡಿ. ವಾಟ್ಸಪ್ ಅಲ್ಲಿ ಏನಾದ್ರು ಇದ್ರೆ ನಾನು ವಾಟ್ಸಪ್ ಅಲ್ಲಿ ರಿಪ್ಲೈ ಕೊಡ್ತೀನಿ. WhatsApp number 7996500932. RBI guideline, RBI ಒಂದು ಗೈಡ್ಲೈನ್ಸ್ ಮಾಡಿದೆ. ಗೈಡ್ಲೈನ್ಸ್ ಪ್ರಕಾರ ರಿಕವರಿ ಏಜೆಂಟ್ಗೆ ಟ್ರೈನಿಂಗ್ ಅಂಡ್ ಸರ್ಟಿಫಿಕೇಟ್ ಬ್ಯಾಂಕ್ ಅವ್ರು ಕೊಡಬೇಕು. ಒಂದು ಟ್ರೈನಿಂಗು ಮತ್ತೆ ಸರ್ಟಿಫಿಕೇಟ್ ಎರಡನ್ನು. ಸರ್ಟಿಫಿಕೇಟ್ ಅಂದ್ರೆ ID card. Recovery agent ಬಳಿ ID card ಇರಬೇಕು ಬ್ಯಾಂಕ್ ಸಂಬಂಧಪಟ್ಟಂಗೆ. ಎರಡನೇದು, ಅವ್ನು ಬಂದಾಗ ನೀವು ಕೇಳಿದ್ರೆ ಅವನ ಐಡೆಂಟಿ ಕಾರ್ಡ್ ತೋರಿಸ್ಬೇಕು. ನೀವು ಅದನ್ನ ಬೇಕಾದ್ರೆ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ಕೊಳ್ಬಹುದು. ಸಾಲ ತಗೊಂಡಿರೋರು ಅವನೇನ ಬ್ಯಾಂಕ್ ರಿಕವರಿ ಏಜೆಂಟ್ ಬಂದ್ರೆ ಅವನ ID card ಅನ್ನ ಸ್ಪಷ್ಟವಾಗಿ ಕೇಳಿ ವಿಡಿಯೋ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಆತನಿಗೆ ಬ್ಯಾಂಕು ಟ್ರೈನಿಂಗು ಮತ್ತೆ ಸರ್ಟಿಫಿಕೇಟ್ ಕೊಟ್ಟಿರ್ಬೇಕು. ಗಡ್ಡ ಮೀಸೆ ಎಲ್ಲ ನೀಟಾಗಿ ಬೋಳ್ಸಿರ್ಬೇಕು. ರೌಡಿಗಳ ತರ ಜುಟ್ಟು ಗಿಟ್ಟೆಲ್ಲ ಬಿಟ್ಕೊಂಬಂದ್ರೆ ಅದು ಕೂಡ ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ. ಅದಾಯ್ತಾ? ಆಮೇಲೆ ಅಲ್ಲಿಗೆ ಬಂದಾಗ "ಏ ಸಾಲ ಕಟ್ಟಲೇ, ಇಲ್ಲ ನೇಣಾಕಂಡ್ ಸಾಯಲೇ, ಮಾನ ಮರ್ಯಾದಿಲ್ಲ", ಈ ರೀತಿ ಪದ ಬಳಕೆಗಳನ್ನ ಮಾಡಂಗಿಲ್ಲ. ಸ್ಪೆಷಲಿ OT Ravi, CT Ravi ಬಳಸಿರೋ ಪದಗಳನ್ನ ಈ ರಿಕವರಿ ಏಜೆಂಟ್ಗಳು ಬಳಸ್ತಾ ಇದ್ರೆ ಅಥವಾ ಅಸಂವಿಧಾನಿಕ ಪದಗಳನ್ನ ಬಳಸಿದ್ರೆ ಅಫೆನ್ಸು. ನೀವು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೋದು. ಕರ್ನಾಟಕದ ಲೋಕಲ್ ಪೊಲೀಸ್ ಅವರು ದಯಮಾಡಿ ಈ ರೀತಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನ, RBI guidelines ನ ವೈಲೇಷನ್ ಮಾಡಿ ಹರಾಸ್ಮೆಂಟ್ ಮಾಡಿದ್ರೆ, ಯಾರಾದ್ರೂ ಬಂದು ಕಂಪ್ಲೇಂಟ್ ಕೊಟ್ರೆ ದಯಮಾಡಿ ಕಂಪ್ಲೇಂಟ್ ಅನ್ನ ತಗೊಳ್ಬೇಕಾಗತ್ತೆ. ಕರ್ನಾಟಕದ 1000 ಪೊಲೀಸ್ ಸ್ಟೇಷನ್ಗಳು ದಯಮಾಡಿ ಸಾರ್ವಜನಿಕರಿಗೆ ಬ್ಯಾಂಕ್ಗಳು ಮತ್ತೆ ರಿಕವರಿ ಏಜೆಂಟ್ಗಳು ಅವಾಚ್ಯ ಶಬ್ದಗಳಿಂದ ಬೈಯೋದು, ಐಡೆಂಟಿ ಕಾರ್ಡ್ ತೋರಿಸಿರೋದು, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಅವ್ರ ಮನೆ ಹತ್ರ ಇರೋದು, ಮನೆಗೆ ನುಗ್ಗೋದು, ನಿಮ್ ಮನೆಗೆ ನುಗ್ಗಂಗಿಲ್ಲ, ನಿಮ್ಮನ್ನ ಅವಾಚ್ಯ ಶಬ್ದಗಳಿಂದ ಬೈಯಂಗಿಲ್ಲ, ಆ ಗಾಡಿ ಮೇಲೆ ಸಾಲ ಮರುಪಾವತಿ ವ್ಯಾನ್ ಅಂತ ಹಾಕಣಂಗಿಲ್ಲ. ಆಮೇಲೆ ಪಬ್ಲಿಕ್ ಅಲ್ಲಿ ಎಲ್ಲರ ಮುಂದೆ ನಿಮ್ಮನ್ನ ಗದರ್ಸಿ ಕೇಳಂಗಿಲ್ಲ, ನಿಮ್ಗೆ ಅವಮಾನ ಮಾಡಂಗಿಲ್ಲ.
ಆಮೇಲೆ ಟೈಮಿಂಗ್ಸ್ ಇದೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಮಾತ್ರ ನಿಮಗೆ ಫೋನ್ ಮಾಡ್ಬೋದು. ಅದು ನೀವು ಅಲೋ ಮಾಡಿದ್ರೆ. ನೀವು ಅಲೋ ಮಾಡಿಲ್ಲ ಅಂತಂದ್ರೆ ಫೋನು ಮಾಡಂಗಿಲ್ಲ. ಮನೆ ಹತ್ರ ಬಂದ್ರೆ ಡೀಸೆಂಟ್ ಆಗಿ ನಡ್ಕೊಳ್ಬೇಕು. ಅಸಭ್ಯವಾಗಿ ನಡ್ಕೊಂಡ್ರೆ ನೀವು ಅದನ್ನ ಫೋನ್ ವಿಡಿಯೋ ಮಾಡಿ ಅದನ್ನ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬಹುದು. ಬ್ಯಾಂಕ್ ಎಂಪ್ಲಾಯ್ ಮೇಲೆ, ರಿಕವರಿ ಏಜೆಂಟ್ ಮೇಲೆ ಅವರು ಕ್ರಮ ತಗೊಳ್ಳೋ ಜೊತೆನಲ್ಲಿ ನೀವು Reserve Bank of India email ಇದೆ, ಆ ಇಮೇಲ್ಗೆ ಈ ಒಂದು ಮೈಕ್ರೋ ಫೈನಾನ್ಸ್ ಲೈಸೆನ್ಸ್ ನ ರದ್ದುಪಡಿಸಲು ನೀವು ಬರೆಯಬಹುದು. ಲೈಸೆನ್ಸ್ ಇದೆ ತಾನೇ ಇಷ್ಟೆಲ್ಲ ಆಟ ಆಡೋದು. ಲೈಸೆನ್ಸ್ ಕ್ಯಾನ್ಸಲ್ ಮಾಡುವಂತ ಪವರ್ಸ್ ಸುಪ್ರೀಂ ಕೋರ್ಟ್ ಮತ್ತೆ RBI guidelines ಮಾಡಿದೆ. ಯಾರೇ ಆಗಿರ್ಬೋದು, ಸಾಲ ಕೊಟ್ಟು ಅವನು ಗಲಾಟೆ ಮಾಡಂಗಿಲ್ಲ, ಅವಾಚ್ಯ ಶಬ್ದಗಳನ್ನು ಬಳಸಂಗಿಲ್ಲ. ಗೈಡ್ಲೈನ್ಸ್ ಇದೆ. ಗೂಗಲ್ ನಲ್ಲಿ RBI guidelines on loan recovery ಅಂತ ಹೊಡೆದ್ರೆ, RBI guidelines on loan recovery ಅಂತ ಹೊಡೆದ್ರೆ ನಿಮಗೆ ಗೈಡ್ಲೈನ್ಸ್ ಬರುತ್ತೆ. ಆ ಗೈಡ್ಲೈನ್ ತೋರಿಸಿ, ಏ ನೋಡಪ್ಪ, ಈ ಗೈಡ್ಲೈನ್ಸ್ ಪ್ರಕಾರ ನೀನು ನನ್ನ ಮೇಲೆ ಗಲಾಟೆ ಮಾಡಂಗಿಲ್ಲ, ನನ್ನ ಮೇಲೆ ಅವಾಚ್ಯ ಶಬ್ದಗಳನ್ನ ಬಳಸಂಗಿಲ್ಲ, ನೀನ್ ಯಾರೂನು ನಮ್ಮ ಮನೆಗೆ ನುಗ್ಗಂಗಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಕೂತ್ಕೊಂಡು ನನಗೆ ನೀನು ತೊಂದರೆ ಕೊಡಂಗಿಲ್ಲ, ಬರಬೇಕು, ನೋಟಿಸ್ ಕೊಡ್ಬೇಕು, ಐಡೆಂಟಿಟಿ ಕಾರ್ಡ್ ತೋರಿಸ್ಬೇಕು, ಇಲ್ಲ ಅಂತಂದ್ರೆ ಹೋಗಿ ಕೋರ್ಟ್ಗೆ ಕೇಸ್ ಹಾಕೊಬೇಕು. ಅದು ಬಿಟ್ಟು ಸಾಯಿರಿ, ಅವಾಚ್ಯ ಶಬ್ದಗಳನ್ನ ಬಳಸೋದು, ನಿಮ್ಮನ್ನ ಹರಾಸ್ಮೆಂಟ್ ಮಾಡೋದು, ಫೋನಲ್ಲಿ ಧಮಕಿ ಹಾಕೋದು, ರೌಡಿಗಳನ್ನ ಕರ್ಕೊಂಬರೋದು ಎಲ್ಲವುದು ಅಫೆನ್ಸು. ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ. ಅಲ್ಲ, ಧರ್ಮಸ್ಥಳದ ಸಂಘದವರು ಕೂಡ ಇದೇ ರೀತಿ ವರ್ತನೆಗಳು ಮಾಡ್ತಾರೆ. ಧರ್ಮಸ್ಥಳ ಅಲ್ಲ, ಧರ್ಮಸ್ಥಳ, ತಿರುಪತಿ, ಶೃಂಗೇರಿ ಯಾವ ಸಂಸ್ಥೆಗಳು ನಿಮ್ಗೆ ಸಾಲ ಕೊಟ್ಟಿದ್ರು ಈ RBI guidelines ನ ಫಾಲೋ ಮಾಡಬೇಕು. ಧರ್ಮಸ್ಥಳದವ್ರು ಕೊಟ್ಟರು ಕೂಡ ಮಾಡಬೇಕು. ಧರ್ಮಸ್ಥಳದವ್ರು ಎಕ್ಸೆಪ್ಷನ್ ಅಲ್ಲ. ಧರ್ಮಸ್ಥಳದ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಅವರು ನಿಮ್ಗೆ ಸಾಲ ಕೊಟ್ಟು ಈ ತರ ದುರ್ವರ್ತನೆ, ರೌಡಿಸಮ್, ಗಲಾಟೆ ಮಾಡಿದ್ರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ವಿಡಿಯೋ ಮಾಡಿಕೊಂಡು ವಿತ್ ಎವಿಡೆನ್ಸ್ ಹೋಗಿ ಕಂಪ್ಲೇಂಟ್ ಕೊಡಿ. ಅವ್ರೇನಾದ್ರು ತಗೊಂಡಿಲ್ಲ ಅಂತಂದ್ರೆ ನನ್ನ ವಾಟ್ಸಪ್ಗೆ ನೀವು ನಿಮ್ಮ ಡೀಟೇಲ್ಸ್ ಅನ್ನ ಹಾಕಿ, ಯಾರಂತ ಆ ಮೊಬೈಲ್ ಅಲ್ಲಿ ವಿಡಿಯೋ ಮಾಡೋದನ್ನು ಕಳಿಸಿ, ನಾನು ಇನ್ಸ್ಪೆಕ್ಟರ್ಗೆ FIR ಮಾಡಿಸ್ತೀನಿ. Will get it done. ಒಂದಷ್ಟು FIR ಮಾಡ್ಸೋಣ, ಏನ್ ಮಾಡಕ್ಕಾಗತ್ತೆ? ನನ್ನ WhatsApp number 7996500932.
ಒಂದಷ್ಟು FIR ಮಾಡ್ಸೋಣ. ನಿಮ್ ಮೇಲೆ ಬಂದು ಧಮಕಿ ಹಾಕೋದು, ನಿಮ್ ಮೇಲೆ ಬಂದು ಏನೋ ರೌಡಿಗಳನ್ನ ಕರ್ಕೊಂಡ್ಬರೋದು. ಅಕಸ್ಮಾತ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸವರು ಕಂಪ್ಲೇಂಟ್ ಕೊಟ್ರೆ ತಗೊಳಲ್ಲ ಅಂತಂದ್ರೆ, one more option is there. ನೀವು ವಿಡಿಯೋ ಮಾಡಿದ್ದ ವಿಡಿಯೋನ ಇದಕ್ಕೆ ತಮ್ ಡ್ರೈವ್ ಹಾಕ್ಬಿಟ್ಟು ಸ್ಪೀಡ್ ಪೋಸ್ಟ್ ಅಲ್ಲಿ ಕಂಪ್ಲೇಂಟ್ ಕಾಪಿನ ಸ್ಪೀಡ್ ಪೋಸ್ಟ್ ಮುಖಾಂತರ ಪೊಲೀಸ್ ಸ್ಟೇಷನ್ ಕಳಿಸ್ಬೋದು. ಅದು ಕೂಡ ಕಂಪ್ಲೇಂಟು. ಇಲ್ಲ ಇಮೇಲ್ ಇದೆ, ಪೊಲೀಸ್ ಸ್ಟೇಷನ್ ಇಮೇಲ್ ಇದೆ, ಪೊಲೀಸ್ ಸ್ಟೇಷನ್ ಇಮೇಲ್ಗೆ ಕಂಪ್ಲೇಂಟ್ ಅನ್ನ ಇಮೇಲ್ ಮುಖಾಂತರ ಕೊಡ್ಬೋದು. ಆ ವಿಡಿಯೋನ ಅಪ್ಲೋಡ್ ಮಾಡಬಹುದು. ನಿಮ್ಗೆ ಸಾಕಷ್ಟು ಡಿಜಿಟಲ್ ರೀತಿನಲ್ಲಿ ಕಂಪ್ಲೇಂಟ್ ಕೊಡೋಕೆ ಆಪ್ಷನ್ಸ್ ಇದೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಮಕ್ಕಳನ್ನ ಕೇಳಿ, ನಿಮ್ಮ ಹೆಣ್ಮಕ್ಳನ್ನ ಕೇಳಿ, ಗಂಡ್ ಮಕ್ಕಳನ್ನ ಕೇಳಿ, ಪಕ್ಕದ ಮನೆ ಹುಡುಗರ್ನ ಕೇಳಿ. ಪೊಲೀಸ್ ಸ್ಟೇಷನ್ಗೆ ನೀವು ಕಂಪ್ಲೇಂಟ್ ತಗೊಂಡಿಲ್ಲ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಇಮೇಲ್ ಅಡ್ರೆಸ್ಗೆ ನೀವು ಕಂಪ್ಲೇಂಟ್ ಅನ್ನ ಇಮೇಲ್ ಮುಖಾಂತರ ಕಳಿಸಬಹುದು. ಆ ವಿಡಿಯೋನ ಇಮೇಲ್ ಅಲ್ಲಿ ಅಪ್ಲೋಡ್ ಮಾಡಿ, ಅದೇ ಅಕ್ನಾಲಜ್ಮೆಂಟು. ಈಗ ಒಂದಂತೂ ನಿಜ, ಆರ್ಥಿಕವಾಗಿ ನಮ್ಮ ಹಳ್ಳಿಗಳಲ್ಲಿ ನಮ್ಮ ರೈತರು ತುಂಬಾ ಸಂಕಷ್ಟಕ್ಕಿದ್ದಾರೆ. ಜೊತೆನಲ್ಲಿ ಸಾಲು ಸಾಲು ಬಾಣಂತಿಯರು ಸಾವು. ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಎಲ್ಲಿದ್ರಿ ರೀ? ದಿನೇಶ್ ಗುಂಡೂರಾವ್, ಸಾಲು ಸಾಲು ಬಾಣಂತಿ ಸಾವಾಗ್ತಾ ಇದೆ, ಎಲ್ಲೋಗ್ತಾ ಇದ್ದೀರಾ? ಯಾಕೆ ಇದನ್ನ ಅಟೆಂಡ್ ಮಾಡ್ತಾ ಇಲ್ಲ? ಯಾಕೆ ರಾಜ್ಯದಲ್ಲಿರುವ ಆಸ್ಪತ್ರೆಗಳ ಉನ್ನತೀಕರಣ, ಅಪ್ಗ್ರೇಡೇಷನ್, ಫಸ್ಟ್ ಡಾಕ್ಟರ್ಸ್ ಅಪಾಯಿಂಟ್ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕೂಡ ಕುರ್ಚಿ ಖಾಲಿ ಆಗೋ ಸಮಯ ಬಂತು. ಈಗ್ಲಾದ್ರೂ ನಿಮ್ಮ ಆರೋಗ್ಯ ಮಂತ್ರಿಗೆ ಹೇಳಿ ಒಂದು ಫುಲ್ ಫ್ಲೆಡ್ಜ್ ಏನೋ ಡಾಕ್ಟರ್ಸ್ ಅನ್ನ ಅಪಾಯಿಂಟ್ ಮಾಡ್ರಿ. ಹೇಗೋ ಜನ ನಿಮ್ಮನ್ನ 6 ಕೋಟಿ ಜನ ಮುಖ್ಯಮಂತ್ರಿ ಮಾಡಿದ್ರು, ಹೋಗಕ್ ಮುಂಚೆ ಕನಿಷ್ಠ ಜನರ ಆರೋಗ್ಯಕ್ಕೋಸ್ಕರ ಆದ್ರೂ ಪ್ಯಾರಾಮೆಡಿಕಲ್ ಸ್ಟಾಫ್ಸು ಮತ್ತೆ ಆಪರೇಷನ್ ಥಿಯೇಟರ್ ಬೇಕಾದಂತ ಸಪೋರ್ಟಿಂಗ್ ಸ್ಟಾಫ್ಸು, ಡಾಕ್ಟರ್ಸ್. ಎಷ್ಟೋ ಕಡೆ ಆಸ್ಪತ್ರೆ ಇದೆ, ಡಾಕ್ಟರ್ ಇಲ್ಲ. ಡಾಕ್ಟರ್ ಇದ್ರೆ ಆಪರೇಷನ್ ಥಿಯೇಟರ್ ಅಲ್ಲಿ ಪ್ಯಾರಾಮೆಡಿಕಲ್ ಸ್ಟಾಫ್ ಇಲ್ಲ. ಇಕ್ವಿಪ್ಮೆಂಟ್ಸ್ ಇರ್ತದೆ, ಆಪರೇಷನ್ ಮಾಡಕ್ಕೆ ಸಪೋರ್ಟಿಂಗ್ ಸ್ಟಾಫ್ ಇರಲ್ಲ. ಈ ಪರಿಸ್ಥಿತಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳು ನಡೀತಾ ಇದೆ. ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಲ್ರಿ, ಆ ಋಣನಾದ್ರು ತೀರ್ಸಿ ಹೋಗಕ್ ಮುಂಚೆ. ಜನಗಳಿಗೆ ಹಾರ ತುರ ಹಾಕ್ಸ್ಕೊಂಡು ಹೀರೋ ಅನ್ನಿಸ್ಕೊಳ್ಳೋದಕ್ಕಿಂತ ಹೋಗಕ್ ಮುಂಚೆ ಒಂದು.